ಬೆಳ್ಳಂಬೆಳಗ್ಗೆ ಬಾಳೆ ತೋಟದಲ್ಲಿದ್ದ ವ್ಯಾಘ್ರನನ್ನ ಕಂಡ ರೈತರೊಬ್ಬರು ಬೆಚ್ಚಿಬಿದ್ದಿರುವ ಘಟನೆ ತಾಲೂಕಿನ ಬರಗಿ ಸಮೀಪದ ಮುಕ್ತಿ ಕಾಲೋನಿಯಲ್ಲಿ ಜರುಗಿದೆ. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಓಂಕಾರ್ ಅರಣ್ಯ ವಲಯಕ್ಕೆ ಸೇರಿದ ಮುಕ್ತಿ ಕಾಲೋನಿ ಬಳಿ ಕಾಣಿಸಿಕೊಂಡಿರುವ ಹೆಬ್ಬುಲಿ ಸ್ಥಳೀಯರ ಆತಂಕಕ್ಕೆ ಕಾರಣವಾಗಿದೆ. ಭೀಮನಬೀಡು ಗ್ರಾಮದಲ್ಲಿ ಪ್ರತ್ಯಕ್ಷವಾಗಿ ಎರಡು ಹಸುಗಳ ಮೇಲೆರಗಿದ್ದ ಹುಲಿ ಪತ್ತೆಗಿಳಿದಿರುವ ಅರಣ್ಯ ಇಲಾಖೆ ಥರ್ಮಲ್ ಡ್ರೋನ್ ಬಳಸಿ ಶೋಧ ಕಾರ್ಯ ಮುಂದುವರಿಸಿದ್ದು, ಆನೆಗಳ ನೆರವಿನಿಂದ ಕೂಂಬಿಂಗ್ ನಡೆಸಲು ಚಿಂತನೆ ನಡೆಸಿರುವಾಗಲೇ ಬರಗಿ ಸಮೀಪ ಪ್ರತ್ಯಕ್ಷವಾಗಿರುವ ಮತ್ತೊಂದು ವ್ಯಾಘ್ರ ತಲೆನೋವಾಗಿ ಪರಿಣಮಿಸಿದೆ. 11 ಗಂಟೆ ವೇಳೆಯಲ್ಲಿ ಕಾಣಿಸಿಕೊಂಡಿರುವ ವ್ಯಾಘ್ರ ಬಾಳೆ ತೋಟದಲ್ಲಿ ಸಂಚರಿಸುತ್ತಿರುವ ದೃಶ್ಯವನ್ನ ಸ್ಥಳೀಯರು ಮೊಬೈಲ್ ಕ್ಯಾಮೆರಾದಲ್ಲಿ ಚಿತ್ರೀಕರಿಸಿದ್ದು, ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆಗೆ ಒತ್ತಾಯಿಸಿದ್ದಾರೆ.
ದಯವಿಟ್ಟು ಈ ಅರಣ್ಯ ಇಲಾಖೆಯವರು 11 ಗಂಟೆ ಆಯಿತು ಹುಲಿ ಕಾಣಿಸ್ಕೊಂಡು ಯಾವುದೇ ಥರ ಸ್ಕೋಮಿಂಗ್ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಬರೀ ಫಾರೆಸ್ಟ್ ಅಧಿಕಾರಿಗಳು ಮಾತ್ರ ಬಂದಿದ್ದಾರೆ. ಇವ್ರದ್ದು ಬರೀ ಮೇಲ್ ಜವಾಬ್ದಾರಿ ಕೆಲಸಗಳು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಈಗ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಎಲ್ಲ ಗ್ರಾಮಸ್ಥರು ಇಲ್ಲಿದ್ದಾರೆ, ಇವರು ಭಯಭೀತಿಯಿಂದ ಇದ್ದಾರೆ. ಊರು ಪಕ್ಕದಲ್ಲೇ ಇದೆ. ಇವಾಗ 2 ಓವರ್ ಆಯಿತು. ಸ್ಕೋಮಿಂಗ್ ಕಾರ್ಯಾಚರಣೆ ಮಾಡಿ ಅಂತಂದ್ರೆ ಯಾವುದೇ ಥರ ಸ್ಕೋಮಿಂಗ್ ಕಾರ್ಯಾಚರಣೆ ಮಾಡ್ತಾ ಇಲ್ಲ. ಅದಕ್ಕಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಬಂದು ಸ್ಕೋಮಿಂಗ್ ಮಾಡಬೇಕು ಅಂತ ನಾವು ಇದನ್ನ ಈ ಮುಖಾಂತರ ಜನಗಳ ಮುಖಾಂತರ ಹೇಳ್ಕೊತಾ ಇದೀವಿ. ಮುಕ್ತಿ ಕಾಲೋನಿ ಬರ್ಗಿ ಪಕ್ಕದಲ್ಲಿ.
MENDU NEWS NETWORK, ಸತ್ಯದ ಕನ್ನಡಿ.